Agni, forever on fire.
Hebbalkar ವಿರುದ್ಧ ct ravi ಅಸಂವಿಧಾನಿಕ ಪದ ಬಳಕೆಯ ಕೇಸ್. ಈ ಹೇಳಿಕೆಗೆ ರವಿ ರಾಜಕೀಯ ಭವಿಷ್ಯಕ್ಕೆ ಮುಳುವಾಗುತ್ತಾ ಅನ್ನುವಂತ ಪ್ರಶ್ನೆ ಇದೀಗ ಎದುರಾಗಿದೆ. ಇಂತಹ ಹೇಳಿಕೆಗಳಿಂದಲೇ ಅಧಿಕಾರವನ್ನ ಕಳೆದುಕೊಂಡಿದ್ದಾರೆ ಕೆಲವು ನಾಯಕರುಗಳು. ಇದೀಗ ಇದೇ ರೀತಿಯ ಪದ ಬಳಕೆ ರಾಜಕೀಯಕ್ಕೆ ಕಂಟಕವಾಗತ್ತಾ ಅನ್ನೋದೊಂದು ಅನುಮಾನ ಇದೀಗ ಸೃಷ್ಟಿಯಾಗ್ತಾ ಇದೆ. ನಾನು ಸುಮ್ಮನೆ ಕೂರುವವಳ ಅಲ್ಲ ಅಂತ ಹೆಬ್ಬಾಳ್ಕರ್ ಬೇರೆ ಹೇಳ್ಬಿಟ್ಟಿದ್ದಾರೆ. ಅತ್ತ ಹೆಬ್ಬಾಳ್ಕರ್ ಬೆಂಬಲಕ್ಕೆ ವೀರಶೈವ ಮಹಾಸಭಾ ಕೂಡ ನಿಂತ್ಕೊಂಡ್ಬಿಟ್ಟಿದೆ. ಮತ್ತೊಂದು ಕಡೆಯಲ್ಲಿ ಪ್ರಧಾನಿ ಅವರಿಗೆ ದೂರನ್ನು ಕೊಡುವಂತ ಪ್ರಯತ್ನವನ್ನ ಮಾಡ್ಲಾಗ್ತಾ ಇದೆ. ಈ ಎಲ್ಲಾ ಬೆಳವಣಿಗೆಗಳು ಮುಂದೆ ct ರವಿಗೇನೆ ಕುತ್ತಾಗುವಂತ ಸಾಧ್ಯತೆಗಳು ಇದೆಯಾ ಅನ್ನೋ ಒಂದು ಅನುಮಾನ ಹುಟ್ಕೊಳ್ತಾ ಇದೆ. ಈ ಪ್ರಕರಣದಿಂದ ಬಿಜೆಪಿಗೂ ಕೂಡ ದೊಡ್ಡ ಡ್ಯಾಮೇಜ್ ಆಗುವ ಸಾಧ್ಯತೆ ಇದೆ. ನೋಡಿ, ಒಂದು ಪದ ಬಳಕೆಯನ್ನ ಮಾಡಲಾಗಿದೆ ಅನ್ನುವಂಥ ಒಂದು ಗಂಭೀರವಾದಂತ ಆರೋಪ. ಇಲ್ಲಿ ಕಾಂಗ್ರೆಸ್ನವರು ಎಲ್ಲ ಒಂದ್ ಕಡೆ ಸ್ಟ್ಯಾಂಡ್ ಆಗಿದ್ದಾರೆ. ಈ ಪದ ಬಳಕೆಯನ್ನ ಮಾಡಿದ್ದು ತಪ್ಪು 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 ಅಂತ ಹೇಳ್ತಾ ಇದ್ದಾರೆ. ಬಿಜೆಪಿಗರೆಲ್ಲ ಒಂದ್ ಕಡೆ ಸ್ಟ್ಯಾಂಡ್ ಆಗಿದ್ದಾರೆ. ಆ ತರದ ಪದ ಬಳಕೆ ಮಾಡಿಲ್ಲ, ಕಾಂಗ್ರೆಸ್ನವ್ರು ಹೈಡ್ರಾಮಾ ಮಾಡಿದ್ರು, ಕಾಂಗ್ರೆಸ್ನವ್ರು ಬೇಕು ಅಂತ ಮಾಡಿದ್ರು ಅಂತ ಹೇಳ್ತಾ ಇದ್ದಾರೆ. ಇದೆಲ್ಲದರ ನಡುವೆ ಇಲ್ಲಿ ಈ ಪ್ರಕರಣ ಮುಗಿದ ಅಧ್ಯಾಯ ಅಂತ ಸಭಾಪತಿಗಳಿಗೇನೋ ಹೇಳಿದ್ದಾರೆ. ಆದ್ರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮಾತ್ರ ನಾನು ಇದನ್ನ ಇಲ್ಲಿಗೆ ಬಿಡೋ ಮಗಳೇ ಅಲ್ಲ ಅಂತ ಕೂಡ ಹೇಳಿದ್ದಾರೆ. ಸೊ ಇದನ್ನೆಲ್ಲ ನೋಡ್ತಾ ಇದ್ರೆ MLC ct Ravi ಅವರಿಗೆ ಮುಂದಿನ ದಿನಗಳಲ್ಲಿ ಅವರ ರಾಜಕೀಯ ಭವಿಷ್ಯಕ್ಕೆ ಇದೇನಾದ್ರೂ ಕುತ್ತಾಗುತ್ತಾ ಅನ್ನುವಂಥ ಒಂದು ಅನುಮಾನ ಹುಟ್ಕೊಳ್ತಾ ಇರೋದು. ಯಾಕಂದ್ರೆ ಈ ತರ ಕೆಲವೊಂದಷ್ಟು ಸ್ಟೇಟ್ಮೆಂಟ್ಗಳನ್ನ ಕೊಟ್ಟು ಅಥವಾ ಕೆಲವೊಂದಷ್ಟು ಪದ ಬಳಕೆಯನ್ನ ಮಾಡೋ ಅಥವಾ ಈ ತರದೊಂದಷ್ಟು ಆರೋಪಗಳನ್ನ ಎದುರಿಸಿರುವ ಅನೇಕ ನಾಯಕರು ಒಂದಷ್ಟು ಸಮಸ್ಯೆಗಳನ್ನು ಎದುರಿಸಿರೋದು ಹೌದು, ರಾಜಕೀಯವಾಗಿ ಅವರ ಜೀವನದ ಮೇಲೆ ಒಂದಷ್ಟು ಪರಿಣಾಮ ಬೀರಿರೋದು ಹೌದು, ಡ್ಯಾಮೇಜ್ ಆಗಿರೋದು ಕೂಡ ಹೌದು. ಸೊ ಹೀಗಿರ್ಬೇಕಾದ್ರೆ ct ravi ಅವರ ವಿಚಾರದಲ್ಲೂ ಕೂಡ ಅದು ಆಗುತ್ತಾ ಅನ್ನೋದೊಂದು ಪ್ರಶ್ನೆ ಹುಟ್ಕೊಳ್ತಾ ಇದೆ. ಬಿಜೆಪಿಗರು ಮತ್ತು ಜೆಡಿಎಸ್ನವರು ಕಾಂಗ್ರೆಸ್ನ ಮೇಲೆ ಆರೋಪ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ನವರು ದ್ವೇಷದ ರಾಜಕೀಯವನ್ನ ಮಾಡ್ತಾ ಇದ್ದಾರೆ, ಕಾಂಗ್ರೆಸ್ನವರು ಬೇಕೋ ಬೇಕು ಅಂತ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಮೊನ್ನೆ ರಾತ್ರಿ ಎಲ್ಲ ಏನ್ ನಡೀತೋ, ಒಂದಿಡೀ ರಾತ್ರಿ ಸುತ್ತಾಡ್ಸಿದ್ದೆಲ್ಲ ಏನಿತ್ತೋ ಆ ವಿಚಾರಗಳು ನಿಜವಾಗ್ಲೂ ಕೂಡ ರಾಜಕೀಯ ದ್ವೇಷ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಇದೆಲ್ಲದರ ನಡುವೆ ಈ ಪ್ರತಿಭಟನೆ ಹೋರಾಟ ಅನ್ನೋದು ಜಾಸ್ತಿ ಆಗ್ತಾ ಇದೆ. ನೋಡಿ, ಇದೀಗ ಅಖಿಲ ಭಾರತ ವೀರಶೈವ ಬೇರೆ ಎಂಟ್ರಿ ಆಗಿರುತ್ತೆ. ಈ ವೀರಶೈವ ಮಹಾಸಭಾ ಎಂಟ್ರಿ ಆಗಿರೋದ್ರಿಂದ ಈ ತರ ಹೇಳಿಕೆಯನ್ನ ಕೊಟ್ಟಿದ್ದು ತಪ್ಪು, ಈ ರೀತಿಯಾದ ಪದ ಬಳಕೆ ಮಾಡಿದ್ದು ತಪ್ಪು, ಇದು ನಿಜವಾಗ್ಲೂ ಕೂಡ ದೇಶದ ಯಾವುದೇ ಹೆಣ್ಣು ಮಗಳಿಗೂ ಬಳಸಬಾರದು ಅನ್ನೋದನ್ನ ನಿನ್ನೆಯೇ ಶಾಮನೂರು ಶಿವಶಂಕರಪ್ಪನವ್ರು ಹೇಳಿದ್ರು. ಸೊ ಹೀಗಿರಬೇಕಾದ್ರೆ ಅವರ ಎಂಟ್ರಿನೂ ಕೂಡ ಆಗಿರೋದ್ರಿಂದ ಇದು ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಅನ್ನೋದೊಂದು ಪ್ರಶ್ನೆ. ಈ ಎಲ್ಲ ಬೆಳವಣಿಗೆಗಳ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ Shivu. Shivu, CT Ravi versus Lakshmi Hebbalkar ಈ ವಿಚಾರ ಮುಗಿದು ಹೋಯ್ತು, ಮುಗಿದ ಅಧ್ಯಾಯ ಅಂತ ಹೇಳಿದ್ರು ಕೂಡ ನೆಕ್ಸ್ಟ್ ಲೆವೆಲ್ಗೆ ಹೋಗುವ ಎಲ್ಲ ಲಕ್ಷಣಗಳು ಕೂಡ ಕಾಣಿಸ್ತಾ ಇದೆ. ಸೊ ಈ ಒಂದು ವಿಚಾರ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ಕೆರಿಯರ್ಗಾಗಿರ್ಬೋದು ಅಥವಾ ct ravi ಅವರ ಕೆರಿಯರ್ಗಾಗಿರ್ಬೋದು ಅಥವಾ ಪಕ್ಷದ ವೈಸ್ ನಾವು ನೋಡೋದಾದ್ರೆ ಕಾಂಗ್ರೆಸ್ಗಾಗ್ಬೋದು, ಬಿಜೆಪಿ ಆಗ್ಬೋದು, ಎಷ್ಟರ ಮಟ್ಟಿಗೆ ಡ್ಯಾಮೇಜು ಅಥವಾ ಪ್ಲಸ್ ಪಾಯಿಂಟ್ ಆಗುವ ಸಾಧ್ಯತೆ ಇದೆ, ಇದನ್ನು ಹೇಗೆ ವಿಶ್ಲೇಷಣೆ ಮಾಡಬಹುದು?
ನೀತಿ, ಬೆಳಗಾವಿ ಸುವರ್ಣಸೌಧದಲ್ಲಿ ನಡೆದಂತಹ ಒಂದು ಘಟನೆ, ct ravi ಅವರು ಹೆಬ್ಬಾಳ್ಕರ್ ಅವರನ್ನ ನಿಂದನೆ ಮಾಡಿದ್ದಾರೆ, ಕೆಟ್ಟ ಪದವನ್ನ ಬಳಸಿದ್ದಾರೆ ಅನ್ನುವಂತ ವಿಚಾರ ಏನಿದೆ, ಇದು ಸದ್ಯಕ್ಕೆ ಈಗ ಮುಗಿದ ಅಧ್ಯಾಯ ಅಂತೇಳಿ ನಿನ್ನೆ ಸಭಾಪತಿ ಹೊರಟ್ಟಿಗಳು ಕೂಡ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಯಾಕೆಂದ್ರೆ ಸದನದ ಒಳಗೆ ಆಗುವಂತಹ ಘಟನೆಗಳು ಏನಿದೆ ಅದು ಸಭಾಪತಿಯವರ ಅಂಡರ್ಗೆ ಬರುತ್ತೆ. ಅವರು ಯಾವ ತೀರ್ಪನ್ನ ತೆಗೆದುಕೊಡ್ತಾರೆ ಅದು ಫೈನಲ್ ಆಗತ್ತೆ. ಸೊ ಹಾಗಾಗಿ ಈಗ ಅಲ್ಲಿ ಆಡಿಯೋ ರೆಕಾರ್ಡ್ ಆಗಿಲ್ಲ, ಹಾಗಾಗಿ ಅದು ನಾನು ರೂಲಿಂಗ್ ಕೊಟ್ಟಿದ್ದೇನೆ, ಇದು ಇಲ್ಲಿಗೆ ಮುಗಿದ ಅಧ್ಯಾಯ ಅಂತೇಳಿ ಸಭಾಪತಿಯವರು ಹೇಳಿರೋದ್ರಿಂದ ಸಹಜವಾಗಿ ಆ ಪ್ರಕರಣ ಅಲ್ಲಿಗೆ ಬ್ರೇಕ್ ಬೀಳತ್ತೆ. ಆದ್ರೆ ಮುಂದಿನ ವಿಚಾರವನ್ನ ನೋಡೋದಾದ್ರೆ ಒಂದು ಕಡೆ ಏನು ct ravi ಅವರು ಆ ಕೆಟ್ಟ ಪದವನ್ನ ಬಳಕೆ ಮಾಡಿದ್ದಾರೆ ಅನ್ನುವಂತ ವಿಚಾರ ಇದೆ. ಇದು ಮತ್ತಷ್ಟು ಮುಂದಕ್ಕೆ ಹೋಗುವಂತ ಒಂದು ಸಾಧ್ಯತೆಗಳು ಕೂಡ ಈಗ ಕಾಣಿಸ್ತಾ ಇದೆ. ಯಾಕೆಂದ್ರೆ ಈ ವಿಚಾರವನ್ನ ಮುಂದಿಟ್ಕೊಂಡು ಒಂದು ಕಡೆ ಪಾರ್ಟಿಗೆ ಲಾಭವನ್ನ ಮಾಡ್ಕೊಳ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಕಾಂಗ್ರೆಸ್ ನಾಯಕರು ಯೋಚನೆಯನ್ನ ಮಾಡ್ತಾ ಇದ್ದಾರೆ. ಇಲ್ಲಿಯವರೆಗೂ ಕೂಡ ct ravi ಅವರ ಮೇಲೆ ಹಲ್ಲೆ ಪ್ರಯತ್ನಗಳಾಗಿದೆ, ಸದನದ ಸುವರ್ಣಸೌಧದಲ್ಲೇ ಅವರ ಮೇಲೆ ಅಟ್ಯಾಕ್ ಆಗಿದೆ. ಅವರನ್ನ ಪೊಲೀಸರು ಆ ಕಾನೂನಿನ ಪ್ರಕಾರ ನಡ್ಸ್ಕೊಂಡಿಲ್ಲ, ಅವರನ್ನ ಕಬ್ಬಿನ ಗದ್ದೆಗಳಲ್ಲೆಲ್ಲ ನಡೆಸಿ ಸುತ್ತಾಡಿಸಿ ಅವರ ಮೇಲೆ ಹಲ್ಲೆಯನ್ನ ಮಾಡಲಾಗಿದೆ ಅನ್ನುವಂತಹ ಆರೋಪಗಳನ್ನ ಏನ್ ಮಾಡ್ಲಾಗಿದೆ. ಇದು ಒಂದು ಕಡೆ ct ravi ಅವರಿಗೆ ಬೆನಿಫಿಟ್, ಜೊತೆಗೆ ಬಿಜೆಪಿ ಪಕ್ಷ ಕೂಡ ಅದನ್ನ ಅಸ್ತ್ರವನ್ನಾಗಿ ಬಳಕೆ ಮಾಡ್ಕೊಳ್ತು, ಅದನ್ನ ಎನ್ಕ್ಯಾಶ್ ಮಾಡಿಕೊಳ್ಳುವಂತ ಒಂದು ಪ್ರಯತ್ನವನ್ನ ಮಾಡ್ತು. ಆದ್ರೆ ಮುಂದಿನದೇನು ಅನ್ನುವಂತಹ ಪ್ರಶ್ನೆಗಳು ಈಗ ಎದುರಾಗ್ತಾ ಇದೆ. ಇದಕ್ಕೆ ಕೆಲವೊಂದಷ್ಟು ಮಾಹಿತಿಗಳು ಕೂಡ ಈಗಾಗಲೇ ಕಾಂಗ್ರೆಸ್ ವಲಯದಿಂದ ಸಿಗ್ತಾ ಇದೆ. ಈ ವಿಚಾರವನ್ನ ನಾವು ಇಲ್ಲಿಗೆ ಬಿಡೋದು ಬೇಡ, ಇದನ್ನ ಮತ್ತಷ್ಟು ಮುಂದಕ್ಕೆ ತೆಗೆದುಕೊಂಡು ಹೋಗ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಈಗಾಗಲೇ ಕಾಂಗ್ರೆಸ್ ವಲಯದಲ್ಲಿ ಚರ್ಚೆಗಳಾಗ್ತಾ ಇದೆ. ಬೆಳಗಾವಿಯಲ್ಲಿ ಇದೇ 26, 27ರಂದು ಎಐಸಿಸಿ ಅಧಿವೇಶನ ನಡೀತಾ ಇರೋದ್ರಿಂದ ಕಾಂಗ್ರೆಸ್ ನಾಯಕರು ಆ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕು. ಎಐಸಿಸಿ ಎಲ್ಲ ನಾಯಕರು ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಖರ್ಗೆ, ಪ್ರಿಯಾಂಕಾ ಗಾಂಧಿ ಅವರು ಆ ಕಾರ್ಯಕ್ರಮದಲ್ಲಿ ಬರ್ತಾ ಇರೋದ್ರಿಂದ ಬೆಳಗಾವಿಯನ್ನ ರಾಷ್ಟ್ರೀಯ ಮಟ್ಟದಲ್ಲಿ ಅದರ ಹೆಸರನ್ನ ಮತ್ತಷ್ಟು ಉಜ್ವಲಗೊಳಿಸಬೇಕು ಅಂತೇಳಿ ಆ ಕಾರ್ಯಕ್ರಮದ ಕಡೆ ಹೆಚ್ಚಿನ ಒಂದು ಗಮನವನ್ನ ಕೊಟ್ಟಿದ್ದಾರೆ. ಹಾಗಾಗಿ ಈ ಪ್ರಕರಣದ ಕಡೆ ಕಾಂಗ್ರೆಸ್ ನಾಯಕರು ಡಿಕೆ ಶಿವಕುಮಾರ್ ಸೇರಿದಂತೆ ಹಿರಿಯ ನಾಯಕರು ಇದರ ಕಡೆ ಇನ್ನೂ ಕೂಡ ಗಮನವನ್ನ ಕೊಟ್ಟಿಲ್ಲ. ಆದ್ರೆ ಒಳಗಡೆ ಆ ಬೆಂಕಿಯ ಕಾವು ಇನ್ನೂ ಕೂಡ ಹಾಗೆ ಉರಿತಾ ಇದೆ. ಸೊ ಹಾಗಾಗಿ ಈ ಕಾರ್ಯಕ್ರಮ ಮುಗಿದ ನಂತರ ಮತ್ತಷ್ಟು ಇದಕ್ಕೆ ಇದು ತೀವ್ರತೆಯನ್ನ ಪಡೆದುಕೊಳ್ಳುವಂತ ಸಾಧ್ಯತೆಗಳಿದೆ. ಯಾಕೆಂದ್ರೆ ಸದನದ ವಿಚಾರವನ್ನ ಒಂದು ಕಡೆ ಬಿಟ್ಟು ಮುಂದಿನದು ಈ ಪದವನ್ನ ಬಳಕೆ ಮಾಡಿದ್ದು ಸರಿಯೇ ಅನ್ನುವಂತ ವಿಚಾರವನ್ನಷ್ಟೇ ಮುಂದಿಟ್ಕೊಂಡು ಒಂದು ಕಡೆ ct ravi ಅವರ ರಾಜಕೀಯ ಭವಿಷ್ಯವನ್ನ ಡೋಲಾಯಮಾನ ಮಾಡುವಂತ ಒಂದು ಪ್ರಯತ್ನಕ್ಕೂ ಕೂಡ ಕಾಂಗ್ರೆಸ್ ನಾಯಕರು ಕೈ ಹಾಕಬಹುದು. ಜೊತೆಗೆ ಬಿಜೆಪಿಗೂ ಕೂಡ ಇದು ಮುಜುಗರ ಎದುರಾಗುವಂತ ಸನ್ನಿವೇಶವನ್ನ ಕ್ರಿಯೇಟ್ ಮಾಡುವಂತ ಸಾಧ್ಯತೆಗಳಿದೆ. ಯಾಕೆಂದ್ರೆ ಇದು ಮಹಿಳೆಯರ ಬಗ್ಗೆ ಮಾಡಿರುವಂತ ಒಂದು ಅವಹೇಳನ ಅನ್ನುವಂಥದ್ದು ಇರೋದ್ರಿಂದ ಸಹಜವಾಗಿ ಪಕ್ಷಕ್ಕೂ ಕೂಡ ಇದರಿಂದ ಡ್ಯಾಮೇಜ್ ಆಗತ್ತೆ. ಅಂದ್ರೆ ಪಕ್ಷದ ಒಳಗೆ ನಿಮ್ಮ ಹಿರಿಯ ನಾಯಕರೊಬ್ರು, ರಾಷ್ಟ್ರೀಯ ಮಟ್ಟದ ನಾಯಕರು ಈ ರೀತಿಯಾದಂತ ಒಂದು ಹೆಣ್ಣಿನ ಬಗ್ಗೆ ಈ ರೀತಿಯಾದಂತ ಪದವನ್ನ ಬಳಕೆ ಮಾಡಿದ್ದಾರೆ ಅನ್ನುವಂತ ವಿಚಾರವನ್ನೇ ಮುಂದಿಟ್ಕೊಂಡು ಬಿಜೆಪಿ ಪಕ್ಷಕ್ಕೂ ಕೂಡ ಮುಜುಗರವನ್ನ ತರುವಂತ ಸನ್ನಿವೇಶವನ್ನ ಕಾಂಗ್ರೆಸ್ ನಾಯಕರು ಕ್ರಿಯೇಟ್ ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ. ಅದರ ಜೊತೆಗೆ ವೈಯಕ್ತಿಕವಾಗಿ ct ravi ಅವರ ರಾಜಕೀಯ ಭವಿಷ್ಯಕ್ಕೂ ಕೂಡ ಇದು ಒಂದು ಕಡೆ ಮುಜುಗರವನ್ನ ತಂದಿಡಬಹುದು. ಯಾಕೆಂದ್ರೆ ಮಹಿಳೆಯರ ಬಗ್ಗೆ ಮಾಡಿರೋದ್ರಿಂದ, ಜೊತೆಗೆ ಮತ್ತೊಂದು ಕಡೆ ಲಿಂಗಾಯತ ಸಮುದಾಯ ವೀರಶೈವ ಮಹಾಸಭಾ ಈಗ lakshmi hebbalkar ಅವರ ಪರವಾಗಿ ನಿಂತಿರೋದ್ರಿಂದ, ಇನ್ನೊಂದು ಕಡೆ ಪ್ರಧಾನಿಯವರ ಬಳಿ ನಾನು ಇದನ್ನ ಕೊಂಡೊಯ್ತೇನೆ ಅನ್ನುವಂತ ಹೇಳಿಕೆಯನ್ನ lakshmi hebbalkar ಅವರು ಕೊಟ್ಟಿರೋದ್ರಿಂದ ಸಹಜವಾಗಿ ct ravi ಅವ್ರಿಗೂ ಕೂಡ ಮುಂದಿನ ದಿನಗಳಲ್ಲಿ ಅವರ ರಾಜಕೀಯ ಭವಿಷ್ಯಕ್ಕೆ ಕೆಲವೊಂದಷ್ಟು ಅಡ್ಡಿ ಆತಂಕಗಳು ಎದುರಾಗುವಂತ ಸಾಧ್ಯತೆಗಳು ಕೂಡ ಇದೆ. ನೀತಿ.
ಓಕೆ, thank you Shivu ತಮ್ಮೆಲ್ಲ ಡೀಟೇಲ್ಸ್ಗಾಗಿ.